Bigg Boss season ಹನ್ನೆರಡರಲ್ಲಿ ಗಿಲ್ಲಿ ಹೆಸರು ಭಾರಿ ಸೌಂಡ್ ಮಾಡ್ತಾ ಇದೆ. ಎಲ್ಲರ ಬಾಯಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಬರೀ ಗಿಲ್ಲಿ ಗಿಲ್ಲಿ. ಗಿಲ್ಲಿಯ ಒರಿಜಿನಲ್ ಹೆಸರನ್ನೇ ಮರೆಸುವಷ್ಟು ಗಿಲ್ಲಿ ಅನ್ನೋ ನಿಕ್ ನೇಮ್ ಫೇಮಸ್ ಆಗಿದೆ. ಇದೇನ್ ಹೆಸರಿನ ಮುಂದೆ ಗಿಲ್ಲಿ ಅಂತ ಇದೆ ಯಾಕೆ ಅಂತ ಎಷ್ಟೋ ಜನ ಅನ್ಕೊಂಡಿರ್ತೀರಾ. ಅದೇ ಪ್ರಶ್ನೆಯನ್ನ ಕಾವ್ಯ ಕೂಡ ಗಿಲ್ಲಿಗೆ ಕೇಳಿರೋದು ಈಗ ತುಂಬಾ ವೈರಲ್ ಆಗ್ತಾ ಇದೆ. ನಾವೇ ಮೊದಲು ಹೇಳಿರುವಂತೆ ಗಿಲ್ಲಿ ಹೆಸರು ನಟರಾಜ್. ಗಿಲ್ಲಿ ಚಿಕ್ಕವರಿಂದಲೂ ಕೂಡ ತಮ್ಮೂರಿನ ಹುಡುಗರ ಜೊತೆ ಗಿಲ್ಲಿ ದಾಂಡನ ಆಟ ಆಡ್ತಾ ಇದ್ರು. ಗಿಲ್ಲಿ ದಾಂಡಲ್ ಬರೋ ಗಿಲ್ಲಿ ತರ ತೆಳ್ಳಗಿದ್ದಾರೆ ಅನ್ನೋ ಕಾರಣಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಿ ಗಿಲ್ಲಿ ಗಿಲ್ಲಿ ಅಂತ ಕರೆಯೋದಕ್ಕೆ ಶುರು ಮಾಡಿದ್ರು. ಅದೇ ಹೆಸರನ್ನ ಕರಿತಾ ಇದ್ರು. ಈಗ ಅದೇ ಗಿಲ್ಲಿ ನಟ ಹೆಸರು ಕರ್ನಾಟಕದಾದ್ಯಂತ ಫೇಮಸ್ ಆಗಿದೆ. ಗಿಲ್ಲಿ ನಟ ಅವರಿಗೆ ಕಾವ್ಯ ಶೈವ ಅವರು ನಿನ್ಗೆ ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಕರೀತಾರೆ ಅಂತ ಪ್ರಶ್ನೆ ಮಾಡಿದ್ರು. ಆಗ ಗಿಲ್ಲಿ ಕಿರಾತಕ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ರೀತಿಯಲ್ಲಿ ಉತ್ತರ ಕೊಟ್ರು. ಆ ಸೀನ್ ಈಗ ಸಖತ್ ವೈರಲ್ ಆಗ್ತಾ ಇದೆ. ನನ್ನ ಹೆಸರು ನಟರಾಜ್ ಅಂತ, ನನ್ ಜೊತೆಗಿದ್ದ ಪೋಲಿ ಬಡಿತವು ಗಿಲ್ಲಿ ಗಿಲ್ಲಿ ಅಂತ ಕರೆದು ನನ್ನ ಹೆಸರು ಹಾಡ್ ಮಾಡ್ಬಿಟ್ಟಿದ್ದಾರೆ ಅಂತ ಗಿಲ್ಲಿ ನಟ ಹೇಳಿದ್ದಾರೆ. ಆಗ ಕಾವ್ಯ ನಾನಿನ್ ಮುಂದೆ ನಿಮ್ಮನ್ನ ನಟರಾಜ್ ಅಂತ ಕರಿತೀನಿ ಅಂತ ಹೇಳಿರುವಂತದ್ದು. ಆಗ ಗಿಲ್ಲಿ ಸುಮ್ನಿರೋ, ನಂಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ತಾ ಇರೋ ವಿಡಿಯೋ ಈಗ ಎಲ್ಲೆಡೆ ಹರಿದಾಡ್ತಾ ಇದೆ. ಗಿಲ್ಲಿ ಕನ್ನಡ ಸಿನಿಮಾಗಳ ಸೀನ್ಗಳನ್ನ ರೀಕ್ರಿಯೇಟ್ ಮಾಡೋದ್ರಲ್ಲಿ ಪಂಟರ್ ಅಂತ ದಿನೇ ದಿನೇ ಪ್ರೂವ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಮೊದಲು ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರ ಓಂ ಸಿನಿಮಾ ಸೀನ್ ಅನ್ನ ರೀಕ್ರಿಯೇಟ್ ಮಾಡಿದ. ಇನ್ನು ಗಿಲ್ಲಿ ಮನೆ ಮಂದಿ ಫುಲ್ ಫಿದಾ ಆಗಿದ್ರು ಗಿಲ್ಲಿಗಾಗಿ. ಇನ್ನು ಕಿಚ್ಚನ ಕೆಂಪೇಗೌಡ ಲುಕ್ ನಲ್ಲಿ ಕೂಡ ಗಿಲ್ಲಿ ಕಾಣಿಸ್ಕೊಂಡಿದ್ರು. ಆಗ ಸೂರ್ಯವಂಶ ಸಿನಿಮಾದ ಫೇಮಸ್ ಫೋಟೋಗ್ರಫಿ ಸೀನ್ ಅನ್ನ ರಿಪೀಟ್ ಮಾಡಿ ಜನಕ್ಕೆ ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಈಗ ಕಿರಾತಕ ರಾಕಿಂಗ್ ಸ್ಟಾರ್ ಯಶ್ ಅವರನ್ನ ನೆನಪಿಸಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ತನ್ನ ಪ್ರತಿಯೊಂದು ಮಾತಲ್ಲೂ ಪ್ರತಿಯೊಂದು ಆಕ್ಷನ್ ಅಲ್ಲೂ ಎಲ್ಲರ ಮನಸ್ಸನ್ನ ಗೆಲ್ತಾ ಇದ್ದಾರೆ. ಗಿಲ್ಲಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಾ ಇದೀವಿ ಅನ್ನೋರ ಸಂಖ್ಯೆ ಹೆಚ್ಚಾಗಿದೆ. ಇನ್ನು ಗಿಲ್ಲಿಯ ಈ ರೀಕ್ರಿಯೇಟಿವ್ ಸ್ಕಿಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.